Hi friends, welcome back to my vlog. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಸಂಡೇ ಸಂಡೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಂದರೆ ಮಾರ್ನಿಂಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ರುಟೀನ್ ಎಲ್ಲ ಹೇಗೆ ಹೋಗುತ್ತೆ ಅಂತ ಒಂದು ಸಲ ನೋಡ್ಕೊಂಬರೋಣ. ಅದಕ್ಕೂ ಮುಂಚೆ ನಾನು ಇವತ್ತು ಸ್ಪೆಷಲ್ಲಾಗಿ ಸಂಡೇ ಸ್ಪೆಷಲ್ಲು ಅಂತ ಹೇಳಿ ನಮ್ಮ ಉತ್ತರ ಕರ್ನಾಟಕದ ಶೈಲಿದು ಅಡುಗೆ ಮಾಡ್ತಾಯಿದ್ದೀನಿ. ಅಂದರೆ ಇವತ್ತು ಬೆಳಗ್ಗೆ ತಿಂಡಿ ನಾಷ್ಟ ಇದೆಲ್ಲ ಏನೂ ಇಲ್ಲ, ಡೈರೆಕ್ಟಾಗಿ ಅಡುಗೆನೇ ಮಾಡ್ತಾಯಿದ್ದೀನಿ. ಯಾಕಂದರೆ ಇವತ್ತು ನಮ್ಮ ವಸಿಷ್ಠ ಗಾನವಿದು ಕರಾಟೆ ಕ್ಲಾಸ್ ಇದೆ, ಮಾರ್ನಿಂಗೇ ಕಳಿಸ್ಬೇಕು ಅವರನ್ನು. ಡೈಲಿ ಆದರೆ ಅವ್ರ ಬಾಕ್ಸಿಗೆ ಅವ್ರ ಫೇವ್ರೇಟ್ ಅವ್ರಿಗಿಷ್ಟ ಆಗಿದ್ದನ್ನೇ ಮಾಡಿ ಕೊಡಬೇಕಾಗಿತ್ತು. ಇವತ್ತು ನಮ್ಮ ಶೈಲಿದು ಊಟ ಅಡುಗೆನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನಮ್ಮನೆಯವ್ರಿಗೆ ರೊಟ್ಟಿ ಇಷ್ಟ, ಅವ್ರಿಗೆ ನಮ್ಮ ಮಕ್ಕಳಿಗೆ ರೊಟ್ಟಿ ಇಷ್ಟ ಇಲ್ಲ. ತಿಂದರೆ ಒನ್ ಟೈಮ್ ತಿಂತಾರೆ. ಬಾಕ್ಸಿಗೆ ಸ್ಕೂಲಿಗೆ ತೊಗೊಂಡು ಹೋಗೋದಕ್ಕೆ ಮತ್ತು ತಿಂದು ಹೋಗೋದಕ್ಕೆ ಎರಡೂ ಸೇಮ್ ಆದರೆ ತೊಗೊಂಡು ಹೋಗಲ್ಲ ಅವರು. ಹಾಗಾಗಿ ಡೈಲಿ ಅವ್ರ ಇಷ್ಟದ ಮಾಡ್ತೀನಿ. ಇವತ್ತು ನಮ್ಮ ಇಷ್ಟದ ಅಡುಗೆನ ಮಾಡ್ಕೋತಾ ಇದ್ದೀನಿ. ಈಗ ಅವರನ್ನು ಕರಾಟೆಗೆ ಕಳಿಸ್ಬಿಟ್ಟು ನಾನು ಅಡುಗೆನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಆಲ್ಮೋಸ್ಟ್ ಮನೆ ಕೆಲಸ ಎಲ್ಲ ಮುಗಿಸಿದ್ದೀನಿ. ನಂದು ಸ್ನಾನ ಕೂಡ ಆಗಿದೆ, ಸ್ನಾನ ಮುಗಿಸ್ಕೊಂಡಿದ್ದೀನಿ. ಮನೆ ಕೆಲಸ ಪಾತ್ರೆ ಎಲ್ಲ ರಾತ್ರಿಯೇ ತೊಳೆದಿಟ್ಟಿದ್ದೆ. ಕಸ ನೆಲ ಒರೆಸೋದು ಇದೆಲ್ಲ ಮುಗಿಸಿದ್ದೀನಿ. ಈಗ ಅವರನ್ನು ಕರಾಟೆಗೆ ಕಳಿಸ್ಬಿಟ್ಟು ನಾನು ಇವತ್ತು ಅಡುಗೆನ ಆರಾಮಾಗಿ ಅಡುಗೆ ಮಾಡ್ಕೋತೀನಿ. ಇವತ್ತು ಟೆನ್ಷನ್ ಟೆನ್ಷನ್ ಏನೂ ಇಲ್ಲ, ಆರಾಮಾಗಿಯೇ ಅಡುಗೆನ ಮಾಡ್ಕೋತೀನಿ. ಪ್ಲೀಸ್ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಫ್ರೀ ಇದ್ದಾಗ ವಿಡಿಯೋ ನೋಡಿ. ಬನ್ನಿ, ಇವತ್ತಿನ ರುಟೀನು ಸಂಡೇ ರುಟೀನು ಹೇಗಿರುತ್ತೆ ಅಂತ ಶೇರ್ ಮಾಡ್ತೀನಿ. ನಮ್ಮ ಮನೆಯವರು ಈಗ ಸ್ನಾನಕ್ಕೆ ಹೋಗಿದ್ದಾರೆ, ಸ್ನಾನಕ್ಕೆ ಹೋದರು. ಅವರು ಸ್ನಾನ ಮಾಡ್ಕೊಂಡು ಬರೋ ಅಷ್ಟರಲ್ಲಿ ನಾನು ಅಡುಗೆನೂ ರೆಡಿ ಮಾಡಬೇಕು. ಅದರಲ್ಲಿ ಏನಂದರೆ ಇವತ್ತಿನ ಸ್ಪೆಷಲ್ಲು ರೊಟ್ಟಿ, ಜೋಳದ ರೊಟ್ಟಿ ಮತ್ತು ಅಲಸಂದೆ ಕಾಳು ಪಲ್ಯ, ಅಲಸಂದೆ ಕಾಳು ಕಟ್ಟಿನ ಸಾರು, ಅನ್ನ, ಪಚಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊಪ್ಪು ಮೆಂತ್ಯ ಸೊಪ್ಪಿನ ಪಚಡಿನ ಮಾಡೋಣ ಅಂದ್ಕೊಂಡಿದ್ದೀನಿ. ಆ್ಯಸ್ ಯೂಶ್ವಲ್ ಮೊಸರು, ಚಟ್ನಿ ಪುಡಿ ಇದೆಲ್ಲ ಇದ್ದೇ ಇರುತ್ತೆ. ಪೂರ್ತಿ ಕಂಪ್ಲೀಟ್ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ ಏನೇನು ಅಡುಗೆ ಮಾಡಿದ್ದೀನಿ ಅಂತ ಹೇಳಿ. ಬನ್ನಿ, ಇವಾಗ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ ಅಂತ ನೋಡಿಕೊಂಡು ಬರೋಣಂತ.
ಚಿನ್ನ, ಅಯ್ಯ ಬಂಗಾರಿ ಚಿನ್ನ, ಗುಡ್ ಮಾರ್ನಿಂಗ್. ಎದ್ದೇಳು, ಟೈಮ್ ಆಯಿತು, ಕರಾಟೆ ಹೋಗಿ ಟೈಮ್ ಆಯಿತು, ಎದ್ದೇಳುವ, ಎದ್ದೇಳು ಚಿನ್ನಿ, ಎದ್ದೇಳು. ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್ ಹೇಳಬೇಕು, ಎದ್ದೇಳು ಬೇಗ. ಶುನ, ಏ ಶುನ, ಎದ್ದ. ಹ್ಞೂ, ಮುಖ ತೊಳೆಸ್ತೀನಿ, ಮುಖ ಯೂನಿಫಾರ್ಮ್ ಹಾಕು, ಎದ್ದೇಳು ಬೇಗ, ಮುಖ ತೊಳಸಿ ಎದ್ದೇಳು ಬೇಗ.
ಸರಿ ಮಾಡ್ಕೊಳ್ಳೋದು.
ಕಟ್ಟಕ್ಕೂ ಮುಂಚೆ ಬಿದ್ದಿಲ್ಲ.
ಸೌತೆಕಾಯಿ ಹಾಕಲಿ, ಸೌತೆಕಾಯಿ, ಕ್ಯಾರೆಟ್.
ಸೌತೆಕಾಯಿ.
ಕ್ಯಾರೆಟ್.
ನೋ.
ಅದನ್ನೂ ತಿನ್ನಬೇಕು.
ಸೌತೆಕಾಯಿ ಒಂದು ತೊಂದರೆ ಒಂದು. ಶಾಗೆ ಮಾಡ.
ರೊಟ್ಟಿ ಮಾಡ್ತೀನಿ ಇವತ್ತು.
ಆಯ್ತು.
ನೋಡಿ,
ತೀರಲ್ಲ.
ಈಗೇನಿಲ್ಲ, ಟೈಮ್ ಆಯ್ತಲ್ಲ, ಬಂದಮೇಲೆ ಎಲ್ಲ ಬೇಗ ಎದ್ದಿಲ್ಲ, ತಿಂತಿಲ್ಲ, ಹಾಗೆ ಹೋಗೋದೀಗ. ನೋಡಿ.
ಬಾಯ್ ಪಪ್ಪ. ಬಿಟ್ಟು ಬಾ. ಕರೆಕ್ಟಾಗಿ.
ಹ್ಞೂ, ಹೋಗಂತೆ, ಯಾಕೆ ಟೈಮ್ ಆಯ್ತಾ?
ಹ್ಞೂ.
ಬೆಂಡಾಗಿ ಹೋಗು.
ಪಪ್ಪ. ಅಕ್ಕ ಒಂದೇ ಟೈಪ್, ಒಂದೇ ಜಡೆ, ಎರಡು ಕೊಡಲ್ಲ. ಬಾಯ್ ಅಮ್ಮ.
ಹ್ಞೂ,
ಖರ್ಚು ಬಿಟ್ಕೊಂತೀನಿ.
ಬಾಯ್ ಬಾಯ್. ಫ್ರೆಂಡ್ಸ್, ಇವಾಗ ನಾನು ಅಡುಗೆ ಮನೆಗೆ ಬಂದಿದ್ದೀನಿ. ಅಡುಗೆ ಮನೆ ನೋಡ್ತಿರ್ಬೋದು. ರಾತ್ರಿನೆಲ್ಲ ಸಿಂಕ್ ತೊಳೆದು, ಪಾತ್ರೆ ಎಲ್ಲ ತೊಳೆದು, ಗ್ಯಾಸ್ ಸ್ಟವ್ ಎಲ್ಲ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಪಾತ್ರೆನೂ ಎಲ್ಲ ರಾತ್ರಿಯೇ ತೊಳೆದಿಕ್ಕಿರ್ತೀನಿ ನೋಡಿ, ಅಲ್ಲೂ ಇದೆ, ಇಲ್ಲೂ ಇದೆ. ಈಗ ನಾನು ಅಡುಗೆ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಫಸ್ಟ್ ಬಂದ್ಬಿಟ್ಟು ನಾನೀಗ ಹಾಲು ಕಾಯಿಸೋದಕ್ಕೆ ಅಂಥೇಳಿ ಇಡ್ತಿದ್ದೀನಿ.
ಈಗ ನೆಕ್ಸ್ಟ್ ನೈಟ್ ಅಲಸಂದೆ ಕಾಳನ್ನು ನೆನೆಯೋಕೆ ಹಾಕಿದ್ದೆ. ಇಲ್ಲಿ ನೋಡ್ತಿರ್ಬೋದು, ನೆನೆಸಿದ್ದೀನಿ ಇದನ್ನು. ಹಿಂಗೆ ನೆನೆಸಿ ಮಾಡಿದ್ರೆ ಚೆನ್ನಾಗಾಗತ್ತೆ ಪಲ್ಯ. ಇದನ್ನು ಸ್ವಲ್ಪ ದಾಲ್ ಥರ ಮಾ ಗ್ರೇವಿ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ರಾತ್ರಿಯೇ ನಾನು ನೀರಿಗೆ ಹಾಕಿದ್ದೆ ನೆನೆಸೋದಕ್ಕೆ. ಈಗ ಅದನ್ನು ಕುದಿಸೋದಕ್ಕೆ ಇಡ್ತೀನಿ. ಈಗ ಒಂದು ಕಡೆ ಅಲಸಂದೆ ಕಾಳು ಬೇಯಿಸೋದಕ್ಕೆ ಇಟ್ಟಿದ್ದೀನಿ, ಒಂದು ಕಡೆ ಹಾಲು ಬಿಸಿಗೆ ಇಟ್ಟಿದ್ದೀನಿ. ಇವಾಗ ಇದೆಲ್ಲ ಪಾತ್ರೆಗಳನ್ನ ನಾನು ನೀಟಾಗಿ ಜೋಡಿಸ್ಕೊಂಡ್ಬಿಡ್ತೀನಿ ಫಸ್ಟ್. ಅಂದರೆ ಇಲ್ಲಿ ಅಡುಗೆ ಮನೇಲಿ ಕೆಲಸ ಮಾಡೋದಕ್ಕೆ ಸರಿ ಹೋಗುತ್ತೆ, ಇಲ್ಲಾಂದರೆ ಜಾಗ ಇಕ್ಕಟ್ಟು ಇಕ್ಕಟ್ಟಾಗ್ಬಿಡುತ್ತೆ. ಫ್ರೆಂಡ್ಸ್, ಇದು ಬಾಲ್ಸಮು ಮತ್ತು ಸೀಡ್ಸ್ ಹಾಕಿದ್ದೆ, ಅದು ತೆಗೆದುಬಿಟ್ಟು ಹುಟ್ಟಿದಾವೆ ಎರಡು ಮೂರು. ಮತ್ತು ಇದು ಪುದೀನ ಮಾರ್ಕೆಟಲ್ಲಿ ತಂದಿದ್ನಲ್ಲ, ಅದನ್ನು ಒಂದೆರಡು ಕಡ್ಡಿನ ಇದರೊಳಗೆ ಇಟ್ಟಿದ್ದೆ. ಇದು ಹತ್ಕೊಂಡಿಲ್ಲ, ಇದು ಕೆಲವೊಂದು ಕಡ್ಡಿಗಳು ಹತ್ಕೊಂಡಿದೆ, ಹಾಗೆ ಸ್ವಲ್ಪ ಸ್ವಲ್ಪ ಚಿಗುರ್ಕೊಂಡಿದೆ, ನೋಡ್ತಿರ್ಬೋದು ಇಲ್ಲಿ. ಹಾಗೆ ಸ್ವಲ್ಪ ಗಿಡಕ್ಕೆ ನೀರು ಹಾಕೋದು, ಜಾಸ್ತಿ ಏನಿಲ್ಲ ಗಿಡಗಳು, ಮೂರೇ ಇಟ್ಕೊಂಡಿರೋದು. ಎರಡು ಬಿಳಿ ದಾಸವಾಳ, ಹಾಗೆ ಒಂದು ಕೆಂಪು ದಾಸವಾಳ ಇಲ್ಲಿ ನೋಡ್ತಿರ್ಬೋದು. ಇದು ಬಿಳಿ ದಾಸವಾಳ ಮತ್ತು ಇದು ಬಿಳಿ ದಾಸವಾಳ ಒಂದು ಬಿಟ್ಟೈತೆ ಇಲ್ಲಿ. ಇದು ಕೆಂಪು ದಾಸವಾಳ. ಇದು ಮೂಲಂಗಿ ಸೊಪ್ಪು ಮತ್ತು ಇಲ್ಲಿ ಮೆಂತ್ಯ ಸೊಪ್ಪು ಎರಡನ್ನೂ ನಾನು ಸೋಸಿ ತೊಳೆದು ಇಟ್ಟಿದ್ದೀನಿ. ಫ್ರೆಶ್ ಆಗುತ್ತೆ ತೊಳೆದು ಇಟ್ಬಿಟ್ರೆ. ಬೇಕು ಬೇಕಾದಷ್ಟು ಸೋಸ್ಕೊಂಡು ಕ್ಲೀನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಹಾಗೆಯೇ ರೈಸ್ ಕೂಡ ರೆಡಿ ಆಯಿತು. ಇಲ್ಲಿ ನೋಡ್ತಿರ್ಬೋದು, ಪಾತ್ರೆಯಲ್ಲಿ ಮಾಡಿದ್ದೀನಿ ನಾನು, ಕುಕ್ಕರಲ್ಲಿ ಮಾಡಿಲ್ಲ ರೈಸನ್ನು.
ರೈಸ್ ರೆಡಿ ಆಗಿದೆ. ಹಾಗೆ ಅಲಸಂದೆ ಕಾಳು ಕುದಿಸೋದಕ್ಕೆ ಅಂತ ಹೇಳಿ ಇಟ್ಟಿದ್ನಲ್ಲ ನೋಡಿ, ಅಲಸಂದೆ ಕಾಳನ್ನು ಕುದ್ದಿದೆ. ಇಲ್ಲಿ ಕಟ್ಟು ಬಂದಿದೆಯಲ್ಲ, ಈ ಕಟ್ಟಲ್ಲಿ ಸಾಂಬಾರು ಮಾಡ್ತೀನಿ. ಹಂಗೆ ಕಾಳಿಂದ ಗ್ರೇವಿ ಥರ ಮಾಡಬೇಕು ಅಂತಂದು ಅಂದ್ಕೊಂಡಿದ್ದೀನಿ. ನೆನೆಸಿ ಮಾಡೋದ್ರಿಂದ ಗ್ಯಾಸ್ಟ್ರಿಕ್ ಅದೆಲ್ಲ ಬರೋದಿಲ್ಲ. ಹಾಗಾಗಿ ನಾನು ರಾತ್ರಿಯೇ ಇದನ್ನು ನೆನೆಯೋಕ್ಕಂತ ಹಾಕಿದ್ದೆ. ಇವಾಗ ಕಟ್ಟು ಬಸ್ಕೊಂಡ್ಬಿಟ್ಟು ಕಟ್ಟಲ್ಲಿ ಸಾಂಬಾರು ಮಾಡಿ ಕಾಳು ಪಲ್ಯ ಮಾಡ್ತಿದ್ದೀನಿ. ಪಲ್ಯ ಮಾಡೋದಕ್ಕೆ ಏನೇನು ಬೇಕು ಎಲ್ಲ ಕಟ್ ಮಾಡಿ ಇಟ್ಕೊಂಡ್ಬಿಡ್ತೀನಿ. ಕಟ್ ಮಾಡಿ ಪಚ್ಚಡಿ ಒಂದು ಕಟ್ ಮಾಡಿ ಇಟ್ಕೊಂಡ್ರೆ ಬೇಗ ಬೇಗ ಪಲ್ಯ ಮತ್ತು ಸಾಂಬಾರು ಮಾಡಿ ತೆಗೆದುಬಿಟ್ಟು ರೊಟ್ಟಿ ಮಾಡೋದಕ್ಕೆ ಸರಿ ಹೋಗುತ್ತೆ. ಯಾಕಂದರೆ ಫುಲ್ ಎಲ್ಲ ನಿಂತ್ಕೊಂಡೇ ಮಾಡಬೇಕಲ್ವ, ರೊಟ್ಟಿನೂ ತುಂಬ ಹೊತ್ತಾಗುತ್ತೆ ನಿಂತ್ಕೊಂಡು ಮಾಡೋದು. ಹಾಗಾಗಿ ಫಸ್ಟ್ ಇವೆಲ್ಲ ಕೂತ್ಕೊಂಡೇ ಕಟ್ ಮಾಡಿಕೊಂಡು ಆಮೇಲೆ ನಿಂತ್ಕೊಂಡು ಅಡುಗೆ ಮಾಡ್ಬೋದು. ಬಟ್ ಕೂತ್ಕೊಳ್ಳೋದು ಏಳೋದು ಇದರಲ್ಲೇ ಟೈಮ್ ಅರ್ಧ ಹೋಗ್ಬಿಡುತ್ತೆ. ಹಾಗಾಗಿ ಬೇಗ ಬೇಗ ನಿಂತ್ಕೊಂಡೇ ಮಾಡಿಬಿಡ್ತೀನಿ. ಬಾಕ್ಸಿಗೆ ಬರೀ ವೆಜಿಟೇಬಲ್ಸ್ ಮಾತ್ರ ಹಾಕಬೇಕು ಅವರಿಗೆ. ಬೇರೆ ಫ್ರೂಟ್ಸು ಇದೆಲ್ಲ ಏನು ಸ್ನ್ಯಾಕ್ಸು ತೊಗೊಂಡು ಹೋಗೋ ಹಂಗಿಲ್ಲ. ಫ್ರೂಟ್ಸನ್ನೇ ತೊಗೊಂಡು ಕಂಪಲ್ಸರಿ ವೆಜಿಟೇಬಲ್ಸೇ ತೊಗೊಂಡು ಹೋಗಬೇಕು. ಹಾಗಾಗಿ ಅವ್ರಿಗೆ ಕ್ಯಾರೆಟು ಮತ್ತು ಸೌತೆಕಾಯಿನ ಹಾಕಿ ಕಳಿಸಿದ್ದೀನಿ. ಈಗ ಅವ್ರು ಬರೋದು ಹನ್ನೊಂದು ಆಗ್ಬೋದು, ಹನ್ನೆರಡು ಆಗ್ಬೋದು, ಹೇಳೋಕ್ಕಾಗಲ್ಲ ಎಷ್ಟೊತ್ತಾಗುತ್ತೆ ಬರೋದು ಅಂತ. ಅವ್ರು ಬಂದ ತಕ್ಷಣ ಊಟ ಮಾಡಿಬಿಡ್ತಾರೆ. ಒಂದು ಹೊತ್ತು ಊಟ ಮಾಡ್ತಾರೆ ಅಷ್ಟೇ, ಮತ್ತೆ ಎರಡನೇ ಹೊತ್ತಿಗೂ ರೊಟ್ಟಿ ತಿನ್ನಲ್ಲ ಅವರು. ಹಾಗಾಗಿ ಸ್ವಲ್ಪ ಅನ್ನ ಮತ್ತು ಅದು ಹೆಂಗಿದ್ರು ಕಟ್ಟಿತ್ತಲ್ಲ, ಕಟ್ಟಲ್ಲೇ ಸಾಂಬಾರು ಮಾಡೋಣ. ಸ್ವಲ್ಪ ತಿಳಿ ಸಾಂಬಾರು ಥರ ಆಗುತ್ತೆ, ಗಟ್ಟಿ ಏನು ಬರಲ್ಲ ಅದು. ಫಸ್ಟ್ ಟೈಮ್ ಮಾಡ್ತಾಯಿದ್ದೀನಿ ನಾನು ಕಟ್ಟಿನ ಸಾರು. ಈ ಪಚಡಿ ಒಂದು ಕಟ್ ಮಾಡಿ ಇಟ್ಕೋಬೇಕಿತ್ತು. ನೋಡಿ ಫ್ರೆಂಡ್ಸ್, ಸೊಪ್ಪನ್ನು ನಾವು ಎಷ್ಟು ಹುಷಾರಾಗಿ ಸೋಸಿ ತೊಳೆದಿಟ್ಕೊಂಡ್ರು ಕಡಿಮೆನೇ. ಇಲ್ಲಿ ಕಾಣಿಸ್ತಿ ಇಲ್ಲಿ ಕಾಣಿಸ್ತಿದ್ಯಾ ಹುಳ? ಎಲ್ಲೋಯ್ತದ ಅದು? ಗ್ರೀನ್ ಕಲರ್ ಇದೆ ಹುಳ, ಹೌದಾ? ಕಾಣಿಸೋದಿಲ್ಲ. ಉಪ್ಪು ಹಾಕಿ ತೊಳೆದಿದ್ದೀನಿ, ಹಾಗಾಗಿದು ಮೋಸ್ಟ್ಲಿ ಮೇಲೆ ಬಂದಿರಬೇಕು ಉಪ್ಪಿಗೆ. ಹೌದಾ? ಹೀಗೆಲ್ಲ ನೋಡಿದಾಗ ಸೊಪ್ಪು ತಿನ್ನೋದೇ ಬೇಡ. ನಾವು ಇಷ್ಟು ಮನೇಲಿ ಕ್ಲೀನಾಗಿ ನೋಡಿ ಮಾಡಿದ್ರೇ ಹೀಗೆಲ್ಲ ಬರುತ್ತೆ. ಹೋಟ್ಲಲ್ಲಿ ಆಚೆ ಸೈಡಲ್ಲೆಲ್ಲ ಎಲ್ಲಿ ಸೊಪ್ಪು ತೊಳಿತಾರೆ ಹೇಳಿ, ಹಾಗೆ ಕಟ್ ಮಾಡಿ ಹಾಕ್ತಾನೇ ಇರ್ತಾರೆ, ಕೊಡ್ತಾನೆ ಇರ್ತಾರೆ. ಕೊತ್ತಂಬರಿ ಸೊಪ್ಪಂತೂ ಸೋಸೋದೇ ಇಲ್ಲ. ಎಷ್ಟೊಂದು ಸಲ ಕಾಂಗ್ರೆಸ್ ಸೊಪ್ಪೆಲ್ಲ ಬಂದಿರುತ್ತೆ ಆಚೆ ಸೈಡು ತಿನ್ನಬೇಕಾದ್ರೆ. ಕೊತ್ತಂಬರಿ ಸೊಪ್ಪು ಜೊತೆ ಕಾಂಗ್ರೆಸ್ ಸೊಪ್ಪು ಬಂದಿರ್ತವೆ.
ತುಂಬ ಚೆನ್ನಾಗಾಗುತ್ತೆ ಈ ಥರ ಮಾಡೋದ್ರಿಂದ. ಮಾಡಿಲ್ಲ ಅಂದರೆ ಯಾರಾದರೂ ಒಂದ್ಸಲ ಮಾಡಿ ಟ್ರೈ ಮಾಡಿ ನೋಡಿ, ಅದು ತಿಂದಾಗಲೇ ಗೊತ್ತಾಗೋದು ಅದು ಟೇಸ್ಟು. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೋಬೇಕು. ಸಾಸಿವೆ ಜೀರಿಗೆ ಎಲ್ಲ ಸಿಡ್ದಾದ್ಮೇಲೆ ಈರುಳ್ಳಿ ಮತ್ತು ಮೆಣಸಿನ್ಕಾಯಿನ ಹಾಕ್ತೀನಿ. ಈಗ ಒಂದು ಸಣ್ಣ ಬೆಳ್ಳುಳ್ಳಿ ಹಾಕ್ತಿದ್ದೀನಿ, ಅದಕ್ಕೆ ಜಜ್ಜಿಬಿಟ್ಟು ಹಾಕಿರೋದು. ಅದಾದಮೇಲೆ ನೆಕ್ಸ್ಟು ಟೊಮ್ಯಾಟೊನ ಸೇರಿಸ್ತಾ ಇದ್ದೀನಿ. ಇದು ಹುಳಿ ಜಾಸ್ತಿ ಅಲ್ಲ, ಹುಳಿ ಟೊಮ್ಯಾಟೊ ಅರ್ಧ ಹಾಕಿದ್ದೀನಿ ನಾನು, ಬೇಕಿದ್ದರೆ ಒಂದು ಹಾಕ್ಕೋಬೋದು. ಇವಾಗ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತೀನಿ, ಆಮೇಲೆ ಸ್ವಲ್ಪ ಧನಿಯಾ ಪುಡಿ, ಆಮೇಲೆ ಸ್ವಲ್ಪ ಗರಂ ಮಸಾಲೆ. ಒಂದೊಂದೇ ಸ್ಪೂನ್ ಹಾಕ್ತಾಯಿದ್ದೀನಿ. ಸ್ವಲ್ಪ ನೀರು. ಫ್ರೆಂಡ್ಸ್, ಇವಾಗ ಬೇಯಿಸಿರೋ ಅಂಥ ಅಲಸಂದೆ ಕಾಳನ್ನ ಹಾಕ್ತಿದ್ದೀನಿ. ಕಾಳು ಮಾತ್ರ ಹಾಕ್ತಿದ್ದೀನಿ, ಕಟ್ಟು ಹಾಕಲ್ಲ. ಕಟ್ಟಿಂದ ಸಾರು ಮಾಡ್ತೀನಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಬರೀ ಕಾಳಷ್ಟೇ ಹಾಕ್ತಾಯಿದ್ದೀನಿ. ಈಗ ನಾನು ಇದನ್ನು ಇದರಿಂದ ಮಗುಚ್ತೀನಿ, ಅಂದರೆ ಅಲಸಂದೆ ಕಾಳೆಲ್ಲ ಸ್ಮ್ಯಾಶ್ ಆಗುತ್ತೆ. ನಾವು ಇದನ್ನು ಒಂದು ಮೂರ್ನಾಲ್ಕು ವಿಜಲ್ ಕುದಿಸಿದ್ದೀನಿ. ಅಂದರೆ ಮೊದಲೇ ನೆನೆಸಿರೋದು, ಆಮೇಲೆ ಕುದಿಸಿರೋದು, ಬೇಗನೆ ಬೆಂದೋಗುತ್ತೆ ನೆನೆಸಿ ಬೇಯಿಸೋದ್ರಿಂದ. ಈ ಥರ ಮೊಗಚಿ ಮಾಡೋದ್ರಿಂದ ಗ್ರೇವಿ ಥರ ಬರುತ್ತೆ ನಮಗೆ ಪಲ್ಯ. ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ನೋಡ್ತಿರ್ಬೋದು ಆಗಲೇ ಪಲ್ಯ ಈ ಥರ ಆಗಿದೆ. ಇವಾಗ ನಾವು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಸೇರಿಸ್ಕೋಬೇಕು.
ಈಗ ಲಾಸ್ಟಲ್ಲಿ ಕೊತ್ತಂಬರಿ ಸೊಪ್ಪು ಸೇರಿಸ್ತೀನಿ. ಆಗೋಯ್ತು ಪಲ್ಯ, ಇಷ್ಟೇ, ತುಂಬಾ ಸಿಂಪಲ್ಲು. ಈಗ ನಾನು ಗ್ಯಾಸ್ ಆಫ್ ಮಾಡ್ತೀನಿ. ನೋಡಿ, ಪಲ್ಯ ರೆಡಿ ಆಯಿತು. ಅಲಸಂದೆ ಕಾಳಿನ ಗ್ರೇವಿ ರೆಡಿ ಆಯಿತು. ನಾವು ಇದಕ್ಕೆ ಬೇಕಂದರೆ ಇನ್ನೂ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ತೆಳ್ಳಗೆ ಮಾಡ್ಕೋಬೋದು. ಚಪಾತಿ, ರೊಟ್ಟಿ ಅದಕ್ಕೆಲ್ಲ ಇಷ್ಟು ಸಾಕಾಗುತ್ತೆ. ಬೇಕಾದ್ರೆ ನೀವು ದೋಸೆ, ಪೂರಿ ಎಲ್ಲ ಅದಕ್ಕೂ ತಿನ್ಬೋದು ಈ ಥರ ಆದರೆ. ಪಲ್ಯ ಅಂತೂ ರೆಡಿ ಆಯಿತು. ಪಲ್ಯ, ಸಾಂಬಾರು, ಅನ್ನ, ಪಚಡಿ ಮತ್ತು ಸೈಡ್ಸಿಗೆ ಸೌತೆಕಾಯಿ ಅದೆಲ್ಲ ರೆಡಿ ಮಾಡಿ ಇಟ್ಕೊಂಡು ಈಗ ಲಾಸ್ಟಲ್ಲಿ ರೊಟ್ಟಿ ಮಾಡ್ತಾಯಿದ್ದೀನಿ. ನಾನು ಇದನ್ನು ಹಿಟ್ಟು ಗಿರಣಿಗೆ ಹಾಕಿಸ್ಕೊಂಬಂದಾಗಲೇ ಸಾಣಿಸಿ ಇಟ್ಕೊಂಡಿರ್ತೀನಿ. ಈಗ ಜಿಗುಟು ಹಾಕ್ಕೊಂಡು ಮಾಡ್ತೀನಿ. ನಮ್ಮ ಮನೆಯವರು ಹಾಲು ತರಕ್ಕೆ ಹೋಗಿದ್ದಾರೆ, ಹಾಲು ಮತ್ತು ನೀರನ್ನು ತರಕ್ಕೆ ಹೋಗೋರೆ. ಮಕ್ಕಳು ಮನೇಲಿಲ್ಲ ಅಂದರೆ ಎಷ್ಟು ಪೀಸ್ಫುಲ್ಲಾಗಿ ಕೆಲಸ ನಡೆಯುತ್ತೆ ಅಂದರೆ, ಅವ್ರು ಸ್ಕೂಲಿಗೆ ಹೋದರೆ ಅಥವಾ ಹಿಂಗೆ ಎಲ್ಲಾದರೂ ಆಚೆ ಹೋದರೆ ಕೆಲಸನೂ ಬೇಗ ಆಗುತ್ತೆ, ಮನೆಯೂ ಸಮಾಧಾನವಾಗಿರುತ್ತೆ. ಇಲ್ಲಾಂದರೆ ಏನಾಗುತ್ತೆ, ಗಲಾಟೆ ಮಾಡ್ತಾರೆ, ಆ ಕಡೆ ಒಂದು ಗಮನ ಈ ಕಡೆ ಒಂದು ಗಮನ, ಹಿಂಗಾಗುತ್ತೆ. ವೀಡಿಯೋ ಮಾಡೋಕ್ಕೂ ಡಿಸ್ಟರ್ಬ್ ಆಗುತ್ತೆ, ಕೆಲಸನೂ ಬೇಗ ಆಗಲ್ಲ, ಹಂಗಾಗ್ಬಿಡುತ್ತೆ. ಇವತ್ತು ನೋಡಿ ಬೇಗನೆ ಒಂಬತ್ತು ಗಂಟೆ ಆಯ್ತು. ಈಗ ಒಂಬತ್ತು ಗಂಟೆ ಅನ್ನೋ ಅಷ್ಟರಲ್ಲಿ ಎಲ್ಲ ಕೆಲಸನೂ ಮುಗ್ದಿದೆ ನಂದು ಇವತ್ತು. ಈ ಇದು ರೊಟ್ಟಿ ಮಾಡೋದೇ ಒಂದು ಒಂದು ಒಂದೂವರೆ ತಾಸು ಆಗುತ್ತೆ ನಂದು ರೊಟ್ಟಿ ಮಾಡೋದು. ನಾನು ಎಷ್ಟೇ ಕಡಿಮೆ ಮಾಡಿದ್ರು ಎಷ್ಟೇ ಜಾಸ್ತಿ ಮಾಡಿದ್ರು ಒಂದು ಗಂಟೆ ಅಂತೂ ಬೇಕೇ ಬೇಕು, ಒಂದು ತಾಸು ಆಗುತ್ತೆ ಈಗ ರೊಟ್ಟಿ ಮಾಡೋದು. ಎಲ್ಲದು ಮುಗೀತು. ಅಂದರೆ ನಾನು ಇವತ್ತು ಮುದ್ದೆ ಮಾಡಿ ಮಾಡ್ತಾ ಇಲ್ಲ ರೊಟ್ಟಿನ, ಹಿಂಗೆ ಬಿಸಿನೀರು ಜಿಗಟು ಹಾಕ್ಕೊಂಡು ಮಾಡ್ತಾಯಿದ್ದೀನಿ. ಈಗ ಅಡುಗೆ ಕೆಲಸ ಎಲ್ಲ ಮುಗಿಸ್ಕೊಂಡು ನಾವು ಊಟ ಮಾಡೋ ಅಷ್ಟರಲ್ಲಿ ಬರ್ತಾರೆ ಅವರಿಬ್ಬರು, ಗಾನ ವಸಿಷ್ಠ ಇಬ್ಬರು ಬರ್ತಾರೆ. ಆಮೇಲೆ ಬಂದಮೇಲೆ ಯೂನಿಫಾರ್ಮ್ಗಳೆಲ್ಲ ಒಗೆದಾಕೋದಿರುತ್ತೆ ಫ್ರೆಂಡ್ಸ್. ಇವತ್ತು ಸಂಡೇ ಅಲ್ವಾ, ಶೂಸ್ ಎಲ್ಲ ತೊಳಿಬೇಕು, ಅವ್ರ ಯೂನಿಫಾರ್ಮ್ ಒಗೆದಾಕಬೇಕು, ಅದೆಲ್ಲ ಒಗೆದು ಹಾಕ್ಕೋಬೇಕು. ಒಗೆದು ಹಾಕಿ ಮತ್ತೆ ಸಂಜೆ ಮೇಲೆ ಐರನ್ ಎಲ್ಲ ಮಾಡ್ಕೊಳ್ಳೋದಿರುತ್ತೆ. ಯೂನಿಫಾರ್ಮ್ ಎಲ್ಲ ಐರನ್ ಮಾಡಬೇಕಲ್ವ ಅವರು, ನಾಳೆ ಮತ್ತೆ ರೆಡಿ ಮಾಡಬೇಕು. ಬೆಡ್ಶೀಟು ಏನೇ ಕ್ಲೀನ್ ಮಾಡೋದಿದ್ರು ಇವತ್ತೇ ನಾನು ಸಂಡೇನೇ ಮಾಡ್ಕೊಂಡ್ಬಿಡ್ತೀನಿ.
ಇದು ಹಿಟ್ಟೆಲ್ಲ ನಾದ್ಕೊಂಡಾದಮೇಲೆ ಮತ್ತೆ ರೊಟ್ಟಿ ಮಾಡೋವಾಗ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ವೀಡಿಯೋ ತುಂಬ ಲೆಂತ್ ಆಗಿಬಿಡುತ್ತೆ. ಹಾಗಾಗಿ ಫ್ರೆಂಡ್ಸ್, ಹಿಟ್ಟೆಲ್ಲ ಕಲಿಸ್ಕೊಂಡಾಯಿತು. ಇವಾಗ ರೊಟ್ಟಿನ ತಟ್ಟಬೇಕು. ಈ ಮೇಲಡುಗೆ ಮಾಡೋದು ಒಂದು ಟೈಮ್ ತೊಗೊಂಡ್ರೆ ಈ ರೊಟ್ಟಿ ಈ ರೊಟ್ಟಿ ಮಾಡೋದೊಂದು ಟೈಮ್ ತೊಗೊಳುತ್ತೆ ನೋಡಿ. ಒಬ್ಬರು ಒಂದು ಸೈಡ್ ರೊಟ್ಟಿ ಮಾಡಿದ್ರೆ ಒಬ್ಬರು ಒಂದು ಸೈಡ್ ಮೇಲಡುಗೆನ ಮಾಡಿಬಿಡ್ಬೋದು. ಅಷ್ಟು ಟೈಮ್ ತೊಗೊಳುತ್ತೆ ಇದು. ಚಪಾತಿ ಥರ ಬೇಗ ಬೇಗ ಲಟ್ಟಿಸ್ಬಿಟ್ಟು ತೆಗೆದುಬಿಟ್ಟೆ ಅನ್ನಂಗಿಲ್ಲ ಇದನ್ನು.
ಬಂದಿರಾ ಬಂದಿರಾ ಎಲ್ಲಿ ಬರ್ತೀರಿ? ಇಲ್ಲ. ಸರಿ ಬಾಯ್.
ಹಾಂ, ಬರ್ರಿ.
ಹಾಂ,
ಹಾಂ, ಆರಾಮ್ ಪಾನೀಯ ಕುತ್ಕೋರಿ ಸುರೇಶ್.
ಹಾಂ,
ಕೈ ಕಾಲು ತೊಳ್ಕೊರಿ, ಕೈ ಕಾಲು.
ಹೋಗು, ಫೋನ್ ಮಾಡು.
ಹಾಂ.
ಏನು ಹೋಗ್ತೀರಾ?
ಅಲ್ಲಿ ಹೇಳ್ಬೇಕಣ.
ಎಲ್ಲಿಗಾರ ಅಂಗಡಿ ಕೊಡಕ್ಕೆ ಹೋಗ್ಬೇಕು, ಕೈ ಕಾಲು ತೊಗೊಳಕ್ಕೆ
ಇಲ್ಲ, ಮೊನ್ನೆ ಮೊನ್ನೆ ಬಂದಿದ್ನಲ್ಲ, ಅದಕ್ಕೆ ಅದಕ್ಕೆ ಕೇಳ್ದ. ಹಾಂ.
ಇವ್ರಂತೂ ಬರ್ತಾನೆ ಇಲ್ಲ ಇವಾಗ ಮನುಷ್ಯನ ದುಡ್ಡು ಬಂದಂಗೆ.
ಓ, ಅದಕ್ಕೆ ಅದಕ್ಕೆ ಕೇಳಿದ್ದೆ ನಾನು. ಅದಕ್ಕೆ ಚೀಟಿ ತಗೊಂಡು ಅಂಗಡಿ ಕ್ಲೋಸ್ ಇತ್ತಲ್ಲ, ಯಾಕಂದ್ರೆ ನೆಕ್ಸ್ಟ್ ಟೈಮ್ ಸಾವುಕಾರ ಏನು ಕೊಡ್ಬೋದು,
ಹೌದು.
ಇದು ಕೊಡ್ಬೋದು.
ಒಂದು ಹದಿನೈದು ದಿನ ಆರಾಮ್ ಅನ್ಕೊಳಪ್ಪ. ಎರಡು ಸಾವಿರ ಐದುನೂರು.
ಕಾಸೆಲ್ಲ ಕೊಟ್ಟು ಬಿಟ್ಟಿರಿ ಈಗ ಫೋನ್ಪೇ ಮಾಡಿ.
ಫ್ರೆಂಡ್ಸ್, ರೊಟ್ಟಿ ಮಾಡೋದೆಲ್ಲ ಮುಗಿಸಿದೆ. ರೊಟ್ಟಿ ಮಾಡೋದು ಮುಗಿಸಿದ ಮೇಲೆ ಮತ್ತೆ ಗೆಸ್ಟ್ ಬಂದಿದ್ದರು ಮೂರು ಜನ. ಅವ್ರು ಬರ್ತಾರಂತಲೇ ನಾನು ಇವತ್ತು ಅಷ್ಟೆಲ್ಲ ಮಾಡಿದ್ದು. ಅಂದರೆ ನಮ್ಮ ಅವರು ಡೈಲಿ ನಾಷ್ಟ ಮಾಡ್ತಾರೆ ರೆಗ್ಯುಲರಾಗಿ, ರೊಟ್ಟಿ ತಿನ್ನಲ್ಲ ಅವರು. ಹಾಂ,
ಅವ್ರು ಕುಂಕುಮ ಹಚ್ಕೊಂಡು ಹೋಗಿಲ್ಲ.
ಕುಂಕುಮ ಹಚ್ಕೊಂಡ?
ಹೋಗಿಲ್ಲ.
ಕುಂಕುಮ ಹಚ್ಕೊಂಡು ಹೋಗಕ್ಕೆ ಅವ್ರೇನು ಲೇಡೀಸಾ? ಲೇಡೀಸಿಗೆ ಅಷ್ಟೇ ಕುಂಕುಮ ಕೊಡ್ತಾರೆ, ಗಂಡು ಮಕ್ಕಳಲ್ವೇನೋ? ನೋಡಿ ಫ್ರೆಂಡ್ಸ್, ನಮ್ಮ ವಸಿಷ್ಠ ಅವರು ಅವ್ರಿಗೆ ಕುಂಕುಮ ಹಚ್ಕೊಂಡೇ ಹೋಗಿಲ್ಲವಲ್ಲ ಅಂತ ಹೇಳ್ತಾನೆ. ಅಂದರೆ ಅವನಿಗೆ ಗೊತ್ತಿದೆ ನಮ್ಮ ಮನೆಗೆ ನಾವು ಯಾರೇ ಬಂದರೂ ಅವ್ರಿಗೆ ಅರಿಶಿನ ಕುಂಕುಮ ಹಚ್ಚಿ ಕಳಿಸ್ತೀನಿ ನಾನು. ಅದನ್ನು ಅಬ್ಸರ್ವ್ ಮಾಡಿದ್ದಾನೆ ಅವನು. ಅವರಿಗೆ ಕುಂಕುಮ ಹಚ್ಚಲಿಲ್ವಲ್ಲ ನೀನು ಅಂತ ಹೇಳ್ತಾವನೆ. ಅದು ಮಕ್ಕಳು ಎಷ್ಟು ಅಬ್ಸರ್ವ್ ಮಾಡ್ತಾರೆ ನೋಡಿ, ನಾವು ಏನು ಮಾಡ್ತೀವೋ ಅದನ್ನು ನೋಡಿ ಅವರು ಕಲಿತಾರೆ. ಹಾಗಾಗಿ ಅವನು ಅವ್ರು ಕುಂಕುಮ ಹಚ್ಕೊಂಡು ಹೋಗಲಿಲ್ಲ ಅಲ್ಲ ಅಂತ ಹೇಳ್ದ. ಗಂಡು ಮಕ್ಕಳು ಬಂದಿರೋದು. ಇನ್ನೇನು ರೊಟ್ಟಿ ಮಾಡ್ತಿದ್ದೆ, ಬಂದ್ರು ಆವಾಗಲೇ. ಒಂದು ಹತ್ತು ನಿಮಿಷ ಕೂರಿಸ್ಬಿಟ್ಟು ರೊಟ್ಟಿ ಮಾಡಿ ಮತ್ತೆ ಹಾಕಿ ಮಿಕ್ಕಿರೋದು ಈಗ ಮಾಡಿ ತೆಗೆದೆ. ಇವು ಗಾನು ವಸಿಷ್ಠನ್ನು ನಮ್ಮ ಅವರಪ್ಪ ಕರ್ಕೊಂಬಂದರು ಹೋಗಿ, ಅವರನ್ನು ಮಾತಾಡ್ಸ್ಕೊಂಡು ಹೋಗಲಿ ಅಂತ ಹೇಳ್ಬಿಟ್ಟು ಹೋಗಿ ಕರ್ಕೊಂಬಂದರು. ಇವಾಗ ಅವರು ಡ್ರೆಸ್ ಚೇಂಜ್ ಮಾಡಿ ಕೈ ಕಾಲು ಮುಖ ಎಲ್ಲ ತೊಳ್ಕೊತಿದ್ದಾರೆ. ಊಟ ಮಾಡಬೇಕು ಇವಾಗ ನಾನು. ಟೈಮ್ ಬಂದು ಹನ್ನೊಂದು ಗಂಟೆ ಆಯಿತು ಆಗಲೇ. ಏನೇನು ಊಟ ಮಾಡಿದ್ದೀನಿ, ಸಾರಿ ಏನೇನು ಅಡುಗೆ ಮಾಡಿದ್ದೀನಿ ಅಂತ ನಾನೀಗ ತೋರಿಸ್ತೀನಿ ಬನ್ನಿ. ಮತ್ತು ಹೋಗಿ ನಮ್ಮ ಮನೆಯವರು ಸ್ವೀಟ್ ಕೂಡ ತೊಗೊಂಬಂದರು ಒಂದು. ಬರೀ ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಆದರೆ ಸರಿ ಹೋಗಲ್ಲ ಅಂತ ಹೇಳ್ಬಿಟ್ಟು ಒಂಥರ ಸ್ವೀಟು ತೊಗೊಂಬಂದರು ಹೋಗಿ. ಹ್ಞೂ ಹಾಕ್ರಿ.
ಒಂದು ಹಾಕೊಂಡಂತೆ.
ನಿಂದೆಲ್ಲಿದೆ?
ನಾ ಹಾಕೊಂಡೆ.
ಹ್ಞೂ ಹಾಕಿಡ.
ಚಿನ್ನಿ.
ಬನ್ನಿ ಫ್ರೆಂಡ್ಸ್, ಈ ವಿಡಿಯೋಗೆ ಪ್ಲೀಸ್ ಒಂದು ಲೈಕ್ ಮಾಡಿಬಿಡಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಫ್ಯಾಮಿಲಿಗೆ ಶೇರ್ ಮಾಡಿ. ಇವಾಗ ನಾವು ಊಟ ಮಾಡ್ತೀವಿ. ಊಟ ಮಾಡಿ ಮತ್ತೆ ಬಟ್ಟೆ ವಾಷಿಂಗ್ ಸ್ಟಾರ್ಟ್ ಆಗುತ್ತೆ. ಮೆಹಂದಿ ಬೇರೆ ಹಚ್ಕೊಂಡಿದ್ದೆ, ತಲೆ ಸ್ನಾನ ಮಾಡಿದ್ದೀನಿ ಬೇಗನೆ. ಇವತ್ತು ಜಲ್ದಿ ಎದ್ದಿದ್ದೆ, ರಾತ್ರಿ ಮಲಗಿದ್ದು ಲೇಟ್ ಆಯಿತು. ಇವತ್ತು ಬೇಗ ಬೆಳಗ್ಗೆ ಬೇಗ ಎದ್ದಿತ್ತು. ಇವತ್ತು ಸಂಡೇ ಫುಲ್ ರೆಸ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದು. ಈ ಬಟ್ಟೆ ಒಗೆದು ಹಾಕಿ ಫುಲ್ ಇವತ್ತು ನಿದ್ದೆ ಮಾಡೋದೇ ಕೆಲಸ. ಹಾಗೆ ಇನ್ನೂ ವೀಡಿಯೋ ಎಡಿಟಿಂಗ್ ಅದೆಲ್ಲ ಮಾಡ್ಕೋಬೇಕು. ಫ್ರೆಂಡ್ಸ್, ಇದು ಪಾಪಡ್ ತೊಗೊಂಡಿದ್ರು ನಮ್ಮ ಮನೆಯವರು. ಅಂದರೆ ಬಂದ ತಕ್ಷಣ ಟೀ ಜೊತೆ ಹಾಕ್ಕೊಡೋದಕ್ಕೆ ಬರುತ್ತೆ ಅಂಥೇಳಿ ತೊಗೊಂಬಂದಿದ್ರು. ಈಗ ಅದನ್ನು ತಿಂತಾಯಿದ್ವಿ. ಮೈಸೂರು ಪಾಕು ತಂದಿದ್ದರು, ಮೈಸೂರು ಪಾಕು ತಿಂದ್ವಿ. ಅಂದರೆ ಬೆಳೆ ಬೆಳಗ್ಗೆ ಸ್ವೀಟ್ ತಿನ್ನೋದಕ್ಕೆ ಮನಸ್ಸಾಗಲ್ಲ, ಖಾರ ಖಾರ ಇದ್ದರೆ ತಿನ್ಬೇಕನ್ಸುತ್ತೆ. ಬಂದ ತಕ್ಷಣ ಟೀ ಜೊತೆ ಹಾಕ್ಕೊಡೋದಕ್ಕೆ ಚೆನ್ನಾಗಿರುತ್ತೆ. ಅದ್ರ ಜೊತೆ ಈ ಥರ ಮೆಣಸಿನ್ಕಾಯಿ ಕೊಟ್ಟಿದ್ದಾರೆ. ಕೆಲವೊಂದು ಸಲ ಪುದೀನ ಚಟ್ನಿ ಕೊಟ್ಟಿರ್ತಾರೆ, ಇವತ್ತು ಮೆಣಸಿನ್ಕಾಯಿಗೆ ಕೊಟ್ಟಿದ್ದಾರೆ. ಸಖತ್ ಖಾರ ಇರುತ್ತೆ ಅದು ಮೆಣಸಿನ್ಕಾಯಿ ಅಂತೂ. ಹಲೋ ಹಲೋ ಸರ್, ಫಸ್ಟ್ ಊಟ ಮಾಡಿ, ಕರಾಟೆಯಿಂದ ಬಂದಿದ್ದೀರಾ.
ನೀನೀಗ ಓದಬೇಕು, ನಾಳೆ ಟೆಸ್ಟ್ ಇದೆ ಮ್ಯಾಥ್ಸ್. ಊಟ ಮಾಡಿಬಿಟ್ಟು ಸ್ನಾನ ಮಾಡಿ ಫುಲ್ ಓದೋದು ಇವತ್ತು, ಏನು? ಹ್ಞೂ. ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಲಾಸ್ಟಲ್ಲಿ ಏನೇನು ಮಾಡಿದ್ದೀನಿ ಅಂತ. ನಮಗೆ ನಮ್ಮ ಉತ್ತರ ಕರ್ನಾಟಕದ ಸೈಡ್ ಅಡುಗೆ ಅಂದರೆ ಸಖತ್ ಇಷ್ಟ. ಇದು ಮೂಲಂಗಿ ಮೆಂತ್ಯ, ಮೂಲಂಗಿ ಸೊಪ್ಪು ಮೆಂತ್ಯ ಸೊಪ್ಪಿಂದ ಪಚ್ಚಡಿ ಅದು. ಇದು ಶೇಂಗಾ ಚಟ್ನಿ, ಶೇಂಗಾ ಚಟ್ನಿ ಪುಡಿ. ಹಾಗೆ ಇದು ಅಗಸೆ ಚಟ್ನಿ ಪುಡಿ, ಅಗಸೆ ಬೀಜ ಬರುತ್ತಲ್ಲ ಅದರದ್ದು ಚಟ್ನಿ ಪುಡಿ. ಆಮೇಲೆ ಕೊಡ್ತೀನಿ. ಚಟ್ನಿಗೆ ಸ್ವಲ್ಪ ಮೊಸರು, ಅಲಸಂದೆ ಕಾಳಿನ ಪಲ್ಯ. ಅದು ಆರ್ತಾ ತಣ್ಣಗಾದಂಗೆಲ್ಲ ಗಟ್ಟಿಯಾಗಿದೆ. ಫೈನಲಿ ರೊಟ್ಟಿ. ನಮ್ಮ ಕಡೆ ನಾವು ಯಾವಾಗಲೂ ರೊಟ್ಟಿನ ಈ ಥರ ಪೀಸ್ ಮಾಡಿಕೊಂಡೆ ತಿನ್ನೋದು, ಹಾಗೆ ಹಿಡಿದು ಇಟ್ಕೊಳ್ಳಲ್ಲ, ಹಿಂಗೆ ಪೀಸ್ ಮಾಡಿ ಇಟ್ಕೊಂಡೆ ತಿಂತೀವಿ. ಇದಿಷ್ಟು ಇವತ್ತು ನಮ್ಮ ಮನೆಯ ಸ್ಪೆಷಲ್ ಅಡುಗೆ. ನಾನು ಈ ಅಲಸಂದೆ ಕಾಳಿನ ರೆಸಿಪಿ ಶೇರ್ ಮಾಡಿದ್ದೀನಲ್ಲ, ಹಂಗೆ ಒಂದ್ಸಲಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಹಾಗೆ ಈ ಕಡೆ ಬಂದರೆ ಸಾಂಬಾರಿದೆ, ಇದು ಅಲಸಂದೆ ಕಾಳಿನ ಕಟ್ಟಿನ ಸಾಂಬಾರು. ಹಾಗೆ ಒಂದು ಸ್ವಲ್ಪ ಅನ್ನ ಕೂಡ ಮಾಡಿದ್ನಲ್ಲ. ಫ್ರೆಂಡ್ಸ್, ನಾನು ಊಟಕ್ಕೆ ಹಾಕೊಂಬಂದು ಕೂತ್ಕೊಂಡಿದ್ದೀನಿ. ಹ್ಞೂ ಡೈರೆಕ್ಟ್ ಇವತ್ತು ತಿಂಡಿ ಗಿಂಡಿ ಏನಿಲ್ಲ, ಡೈರೆಕ್ಟ್ ಊಟನೇ. ಬನ್ನಿ ಎಲ್ಲರೂ ಊಟ ಮಾಡೋಣ. ನಮ್ಮ ಕಡೆ ಹಾಗೆ ಪದ್ಧತಿ. ಈಗ ಯಾರಾದರೂ ಊಟ ಮಾಡ್ತಿದ್ರೆ ಬನ್ನಿ ಊಟ ಮಾಡೋಣ ಅಂತನ ಕರೆಯೋದು. ಅಲಸಂದೆ ಕಾಳು ಪಲ್ಯ ಅಂತೂ ತುಂಬಾ ಅಂದರೆ ತುಂಬ ಚೆನ್ನಾಗಾಗಿದೆ.
ಮಮ್ಮಿ, ಬ್ಲ್ಯಾಕ್ ಕಲರ್ದು ಚಾಕ್ಲೇಟ್ ಬಿಸ್ಕೆಟ್ ಐತಲ್ಲ ಅಲ್ಲಿ.
ಹ್ಞೂ ಹ್ಞೂ ಅಲ್ಲಿದೆ ಕೊಡ್ತೀನಿ ಆಮೇಲೆ ಊಟ ಮಾಡೋದ್ಮೇಲೆ ಅಷ್ಟೆ. ಫ್ರೆಂಡ್ಸ್ ನೋಡಿ, ರೊಟ್ಟಿ ತಿನ್ನೋ ಅಂದರೆ ಎಷ್ಟು ಕಷ್ಟ ಬಂದಿದೆ ಅವನಿಗೆ. ಸೊಪ್ಪು ತಿನ್ನಿಸ್ಬೇಡ ಬಿಡು, ಫಸ್ಟ್ ರೊಟ್ಟಿ ಪಲ್ಯ ಅಷ್ಟೇ ತಿನ್ನಿಸ್ಲಿ.
ಬಾಯಲ್ಲಿ ಇಟ್ಕೊ.
ಬಾಯೊಳಗೆ ಹೋಗ್ತಿಲ್ಲ ಅದು ರೊಟ್ಟಿ.
ಅದಕ್ಕೆ ಹೇಳಿದ್ ನಾನು ನೆಕ್ಕದನ ನೆಕ್ಕ.
ತಿನ್ನಿಸಿದ್ರು ತಿನ್ನಕ್ಕೆ ಏನು ದಾಡಿ ಉಕ್ಕೆ ಅಂತೀನಿ ನಾನು.
ನೋಡ್ಕೊಂಡು ಹೋಗ್ತಾನಂತ.
ತಿನ್ನೋದಕ್ಕೆ ಇಷ್ಟು ಹಠ ಮಾಡಬೇಕಾ? ಹಾಂ, ಇಷ್ಟು ಹಠ ಮಾಡಬೇಕು ತಿನ್ನೋಕ್ಕೆ? ರೊಟ್ಟಿ ಅಂತ ಹೇಳ್ಬಿಟ್ಟು ಕಷ್ಟ ಆಗಿದೆ ಈಗ ತಿನ್ನೋದಕ್ಕೆ.